ಕೂಡ್ಲೂರು ಕೈಗಾರಿಕಾ ಬಡಾವಣೆಯ ನೂತನ ಸಿಎನ್ಜಿ ಘಟಕದಲ್ಲಿ ಅನಿಲ ಸೋರಿಕೆ ಸಂಭವಿಸಿದ್ದು, ಇದರಿಂದ ಸ್ಥಳೀಯರಿಗೆ ಉಸಿರಾಟದ ತೊಂದರೆ, ವಾಂತಿ, ವಾಕರಿಕೆ ಉಂಟಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಮಂಗಳವಾರ ಸಂಜೆ ಘಟನೆ ಸಂಭವಿಸಿದ ಬಳಿಕ ಗ್ರಾಮಸ್ಥರು ಘಟಕಕ್ಕೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳೀಯರ ದೂರು ಹಿನ್ನೆಲೆ ತಹಶೀಲ್ದಾರ್ ಕಿರಣ್ ಗೌರಯ್ಯ ಹಾಗೂ ಕೂಡುಮಂಗಳೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಭಾಸ್ಕರ್ ನಾಯಕ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಘಟಕದ ಸಿಬ್ಬಂದಿ ಲೀಕೇಜ್ ಟೆಸ್ಟಿಂಗ್ ಸಂದರ್ಭದಲ್ಲಿ ಘಟನೆ ನಡೆದಿದೆ ಎಂದು ಸ್ಪಷ್ಟನೆ ನೀಡಿದರು. ಗ್ರಾಮಸ್ಥರು ಘಟಕದ ನಿರ್ಮಾಣದ ಹಿಂದಿನಿಂದಲೇ ವಿರೋಧ ವ್ಯಕ್ತಪಡಿಸಿದ್ದರು. ಆದರೆ ಜಿಲ್ಲಾಡಳಿತ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ ಎಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಭಾಸ್ಕರ್ ನಾಯಕ್ ದೂರಿದ್ದಾರೆ.
ಕಳೆದ ಒಂದು ಒಂದೂವರೆ ವರ್ಷದ ಹಿಂದೆ ಈ ಒಂದು ಜಾಗದಲ್ಲಿ ಈ ಗ್ಯಾಸ್ ಗೋಡೌನ್ ಇದನ್ನ ಮಾಡ್ತೀನಿ ಅಂತೇಳಿ ಪಂಚಾಯತ್ ಅಂದರೆ ಮಾಡ್ತಾ ಇದ್ದಾರೆ ಅಂತೇಳಿ ಸಾರ್ವಜನಿಕರು ಮಾಡಬಾರ್ದು ಅಂತೇಳಿ ಎಲ್ಲರೂ ಒಗ್ಗೂರ್ಲಿಂದ ಒಂದು ಪ್ರತಿಭಟನೆ, ಒಂದು ಎಲ್ಲ ಕಡೆನೂ ಜಿಲ್ಲಾಧಿಕಾರಿ ಗಂಟನೂ ಕೂಡ ಮನವಿ ಕೊಡುವಂಥ ವ್ಯವಸ್ಥೆ ಆಯಿತು. ಆದರೆ ಯಾವುದೇ ರಿಯಾಕ್ಷನ್ ಆ ಕಡೆಯಿಂದ ಬಂದಿಲ್ಲ. ಈಗ ಪಂಚಾಯಿತಿ ಏನು ಮಾಡಿದ್ರು ಅಂತ ಸಾರ್ವಜನಿಕರು ಕೇಳಿದ್ರು. ಪಂಚಾಯಿತಿ ಇದು ಕೆ ಅಂದರೆ ಕೆ ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಪಂಚಾಯಿತಿಯಿಂದ ಯಾವುದೇ ಅನುಮತಿನ ಯಾವುದೇ ಕಟ್ಟಡಕ್ಕಾಗಲಿ ಯಾವುದಕ್ಕಾಗಲಿ ಇವರು ಪಂಚಾಯಿತಿಲಿ ಪಡ್ಕೊಳ್ಳೋದಿಲ್ಲ. ಬಟ್ ಆದರೆ ನಾವು ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಇದಾಗಲೇಬಾರ್ದು ಅಂತೇಳಿ ನಾವು ನಿರ್ಣಯನ ಕೂಡ ಕೈಗೊಂಡು ಅದರಂಥ ಎಲ್ಲ ಅಧಿಕಾರಿಗಳಿಗೆ ಕೂಡ ಚುನಾಯಿತ ಪ್ರತಿನಿಧಿಗಳಿಗೆ ಕೂಡ ನಾವು ಮನವಿಯನ್ನು ಮಾಡಿದ್ವು. ಆದರೆ ನಿನ್ನೆ ರಾತ್ರಿ ನಡೆದ ಘಟನೆ ಬಂದು ಸುಮಾರು ಮಕ್ಕಳು ಅಸ್ತವ್ಯಸ್ತ ಆಗಿದ್ದಾರೆ. ಸುಮಾರು ಅಂದರೆ ಈಗಲೂ ಗಂಟೆ ಕೂಡ ಅದೊಂದು ಸ್ಮೆಲ್ ಬರ್ತಾ ಇದೆ. ಇದರಿಂದ ಸುಮಾರು ಈಗ ಪಕ್ಕದಲ್ಲೇ ಸರ್ಕಾರದಿಂದ ಸ್ಥಾಪನೆ ಆಗಿದೆ ಈ ಗ್ಯಾಸ್ ಆಫೀಸ್ ಪಕ್ಕದಲ್ಲೇ ಕೂಡ ಸರ್ಕಾರದಿಂದ ಕೊಟ್ಟಂತ ಒಂದು ಲೇಔಟ್ ಆಗಿದೆ. ಅಲ್ಲಿ ಹಲವಾರು ಪರಿಶಿಷ್ಟ ಜಾತಿಯಾಗಿರೋ ಸಾರ್ವಜನಿಕರು ಹಲವು ಜನ ಅಲ್ಲಿ ವಾಸ ಮಾಡ್ತಿದ್ದಾರೆ. ಇದರಿಂದ ತೀರಾ ತೊಂದರೆ ಆಗ್ತಾ ಇದೆ ಸಾರ್ವಜನಿಕರಿಗೆ. ಮತ್ತೆ ಟೆಕ್ನಿಕಲ್ ಆಗಿ ಮಾತಾಡಬೇಕು ಅಂದ್ರೆ ಟೆಕ್ನಿಕಲ್ ಆಗಿ ಅವರು ರಿಪೋರ್ಟ್ ನಮಗೆ ಹೇಳ್ತಾ ಇರೋದು ಯಾರು ಇದ್ರ ಮೂಲ ಯಾರು ಬಂದು ಮಾತಾಡಬೇಕು ಅವ್ರು ಬರ್ತಾ ಇಲ್ಲ. ಇಲ್ಲಿದ್ದ ಸ್ಟಾಫ್ಗಳು ನಮಗೆ ಹೇಳ್ತಾರೆ ಇದು ಸಮಸ್ಯೆ ಇಲ್ಲ ಅಂತೇಳಿ ಯಾರು ಇಲ್ಲಿದ್ದ ಯಾರೋ ವ್ಯಕ್ತಿಗಳು ನಮಗೆ ತಿಳಿಸ್ತಾ ಇದ್ದಾರೆ. ಬಟ್ ಆದರೆ ನಮ್ಮ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಇದು ನೈಜತೆ ಬಗ್ಗೆ ನಮಗೆ ಮಾಹಿತಿ ಕೊಡಬೇಕು. ಯಾಕಂದರೆ ಜನ ಜೀವ ಜೀವನ ನಡೆಸೋಕ್ಕೆ ತುಂಬ ಎದುರು ಎದುರ್ಕೊಂಡು ಜೀವ ನಡೆಸುವಂಥ ಪರಿಸ್ಥಿತಿ ಆಗಿದೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಇವರು ಜನಗಳಿಗೆ ತೊಂದರೆ ಕೊಡುವಂಥ ವ್ಯವಸ್ಥೆ ಆಗಿದೆ. ಈಗ ಇದು ಸಪ್ರೇಟ್ ಒಂದು ಕೇಸ್ ಆಗಬೇಕು. ಪಬ್ಲಿಕ್ ನ್ಯೂಸೆನ್ಸ್ ಅಂತ ಹೇಳಿದ್ರೆ ಈಗ ಜನ ಓಡಾಟ ಮಾಡೋಕ್ಕೋ ಅಥವಾ ಜೀವನ ನಡೆಸೋಕ್ಕೋ ಯಾರು ಹಿಂಸೆ ಕೊಡ್ತಾ ಇದ್ರೆ ಅದು ಪಬ್ಲಿಕ್ ನ್ಯೂಸೆನ್ಸ್ ಆಗುತ್ತೆ. ಆ ಪ್ರಕಾರ ಕೂಡ ಇವ್ರ ಮೇಲೆ ಕ್ರಮ ಅಂದರೆ ಮೊಕದ್ದಮೆ ದಾಖಲೆ ಮಾಡಿ ಇವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತೀನಿ. ಈ ಸ್ಥಾಪನೆ ಇಲ್ಲಿ ಸ್ಥಗಿತ ಆಗಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತೀನಿ.
ಘಟಕವನ್ನ ಸ್ಥಳಾಂತರಿಸುವಂತೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ನೀಡಿದವರ ವಿರುದ್ಧ ಕ್ರಮ ಕೈಗೊಳ್ಳಲು ಆಗ್ರಹಿಸಿದರು. ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಬೇಕೆಂದು ಸ್ಥಳೀಯರು ಒತ್ತಾಯ ಮಾಡಿದ್ದಾರೆ. ಸುರಕ್ಷತಾ ಕ್ರಮಗಳು ಖಚಿತವಾದವರಿಗೆ ಘಟಕದ ಕಾರ್ಯ ಸ್ಥಗಿತಗೊಳ್ಳಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಮತ್ತೆ ಇದು ಇಂಡಸ್ಟ್ರಿಯಲ್ ಏರಿಯಾ, ಸ್ಟಾರ್ಟ್ ಮಾಡಲ ಸರ್?
ಹಾ.
ನನಗೆ ರಾತ್ರಿ ಆರು ಗಂಟೆಯಿಂದ ಸುಮಾರು ಒಂದು ಒಂಬತ್ತುವರೆ ಹತ್ತು ಗಂಟೆವರೆಗೆ ನನ್ನ ಜೀವನದಲ್ಲೇ ನನಗೆ ಅರವತ್ನಾಲ್ಕು ವರ್ಷ ದಾಟ್ತು ಈಗ ಈ ರೀತಿ ಸ್ಮೆಲ್ ನೋಡಿರಲಿಲ್ಲ. ನನಗೂ ಹಾರ್ಟ್ ಆಪ್ರೇಷನ್ ಆಗಿದೆ, ಕಣ್ಗಳೆಲ್ಲ ಆಪ್ರೇಷನ್ ಆಗಿದೆ, ಉಸಿರಾಡೋಕ್ಕಾಗದೆ ನನಗೆ ಸುಸ್ತಾಗಿ ಬಿದ್ದೋಗಿದೆ. ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದೇವೆ ಒಂದು ನಾಲ್ಕು ಹುಡುಗರು, ನಾಲ್ಕು ಹುಡುಗರು ವೋಮಿಟ್ ಮಾಡ್ಕೊಂಡು ಬಿದ್ದರು. ಆ ರೀತಿ ಒಂದು ಸೀನು ಇಲ್ಲಿ ಕ್ರೆಡಿಟ್ ಆಯಿತು. ಇಲ್ಲಿ ತುಂಬ ಜನ ಪೇಷಂಟ್ಗಳಿದ್ದಾರೆ, ಮತ್ತು ಇಂಡಸ್ಟ್ರಿ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಲಿ ಎಲ್ಲ ಕೆಲಸ ಮಾಡ್ಕೊಂಡು ಏನೋ ಜೀವನ ಮಾಡ್ತಾವ್ರೆ. ಇಲ್ಲಿ ಹೋಟೆಲ್ಗಳು, ಕ್ಯಾಂಟೀನ್ ಎಲ್ಲ ಇಟ್ಕೊಂಡಿದ್ದಾರೆ. ಮತ್ತು ಪಕ್ಕದಲ್ಲೇ ನವಗ್ರಾಮ ಇದೆ, ಮತ್ತು ಸುಂದರ ನಗರ ಇದೆ, ಇಲ್ಲಿ ಕೂಡ್ಲೂರು ಇದೆ. ಈ ರೀತಿ ಇರೋ ಜಾಗದಲ್ಲಿ ಈ ರೀತಿ ಸ್ಮೆಲ್ ಬಂದರೆ ಪೇಷಂಟ್ಗಳು ಏನು ಈಗ ಗ್ಯಾಸ್ಟ್ರಿಕ್ಕು, ಹಾಳು ಮೂಳು ಏನೇನೆಲ್ಲ ಕಾಯಿಲೆಗಳಿದೆ, ಸ್ವಲ್ಪ ಉಸಿರಾಡೋಕ್ಕೆ ಆಗ್ತಾ ಇರೋಕ್ಕಿಲ್ಲ. ಈ ರೀತಿ ಬಂದರೆ ಅವ್ರ ಜೀವನ ಉಳಿಸೋದು ಯಾರು?
ಇದು ಯಾವ ಥರ ಸ್ಮೆಲ್ ಬಂತು ನಿಮಗೆ?
ಅದನ್ನು ಹೇಳಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಅಸಹ್ಯವಾದ ಸ್ಮೆಲ್ಲು.
ಅಂದರೆ ಗ್ಯಾಸ್ ಥರನಾ?
ಗ್ಯಾಸ್ ಥರ ಇಲ್ಲ, ಏನೋ ಒಂದು ಅಸಹ್ಯ.
ಗ್ಯಾಸ್ ತರ ಅಲ್ಲ, ಬೇರೆ ತರ ಒಂಥರ ಮೆಡಿಸಿನ್ ತರ ಸ್ಮೆಲ್.
ಅದು ಆ ರೀತಿ ಸ್ಮೆಲ್ ಇದೆ. ಫಸ್ಟು ನಾನು ಉಸಿರಾಡಿದ್ದು ವೋಮಿಟ್ ಆಗಾಯ್ತು, ಉಸಿರಾಡೋಕೆ ಆಗ್ತಿರ್ಲಿಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು, ಉಸಿರಾಡೋಕೆ ಆಗ್ತಿರ್ಲಿಲ್ಲ.
ಏನು ಹೊಟ್ಟೆ ಒಳಗೆಲ್ಲ ಎಂಥವು?
ಈಗ ಏನಂತ ಜ- ಇದಕ್ಕೂ ಪ್ರತಿಕ್ರಿಯೆ ಕೊಟ್ರು?
ಮತ್ತೆ ಇದಕ್ಕೆ ಮೊದಲೇ ಸರ್ ನಾವು ಡಿ ಸಿ ಅವರು ಕೊಟ್ಟಿದ್ದೀವಿ, ಪೊಲೀಸ್ ಸ್ಟೇಷನ್ಗೆ ಎನ್ ಒ ಸಿ ಕೊಡಬೇಡಿ ಅಂತ ಕೊಟ್ಟಿದ್ದೀವಿ, ಫೈರ್ ಕ್ಯಾಂಪಿಗೆ ಎನ್ ಒ ಸಿ ಕೊಡಬೇಡಿ ಅಂತ ಕೊಟ್ಟಿದ್ದೀವಿ, ಎಮ್ ಎಲ್ ಎ ಅವರು ಕೊಟ್ಟಿದ್ದೀವಿ. ಯಾರು ಗಮನಕ್ಕೆ ತಗೊಳ್ಳಿಲ್ಲ ಅಂದರೆ ನಮ್ಮತ್ತ ಪಾಪದವ್ರದ್ದು ಕತೆ ಏನಾಗಬೇಕು? ಇದನ್ನೆಲ್ಲ ಪರಿಗಣಿಸಿ ನಾನಿವಾಗ ಹೇಳ್ತಾ ಇದ್ದೀನಿ, ತಿಳ್ ತಿಳ್ಕೊಳ್ಳಿ ಅಧಿಕಾರಿಗಳು ಅಂತೇಳಿ. ಪಾಪ ತಹಸೀಲ್ದಾರರು ಸಹ ಬಂದು ನೆನ್ನೆ ಸಾಯಂಕಾಲದಿಂದ ಒದ್ದಾಡಿ ನೋಡ್ತಾ ಇದ್ದಾರೆ, ಪರಿ ಇಲ್ಲಿ ವಾಸ್ತು ಏನಿದೆ ಅಂತ ಅವ್ರಿಗೂ ತಿಳ್ಕೊಂಡಿದ್ದಾರೆ. ದಯವಿಟ್ಟು ಡಿ ಸಿ ಸಾಹೇಬರು ಬಂದು ಇದರ ಪರಿಶೀಲನೆ ಮಾಡಿ ಏನು ತೊಂದರೆಗಳಾಗ್ತದೆ ಅಂತೆಲ್ಲ ನೋಡಿ ಇದನ್ನು ದಯವಿಟ್ಟು. ಬೇಕಾದಷ್ಟು ಪೈಸಾರಿ ಜಾಗಗಳಿದೆ ನಮ್ಮ ಕೊಡಗಿನಲ್ಲಿ, ಏನು ಒಂದೊಂದು ಒತ್ತುವರಿ ಇಪ್ಪತ್ತು ಇಪ್ಪತ್ತೈದು ಎಕರೆ ಎಲ್ಲ ಮಾಡಿದ್ದಾರೆ. ಇವ್ರಿಗೊಂದು ಎರಡು ಎಕರೆ ಇಲ್ಲಿಂದ ಒಂದು ಐದು ಎಕರೆ ದೂರದಲ್ಲಿರೋದು ಕೊಡಲಿ, ಊರಿನಿಂದ ದೂರ ಒಂದು ಐದು ಎಕರೆ ಇರೋದು ಕೊಟ್ಬಿಟ್ಟು ಅವ್ರು ಮಾಡಿಸ್ಲಿ, ಬೇಡ ಅಂತ ಯಾರು ಹೇಳ್ತಾರೆ? ಈ ರೀತಿ ತಂದ್ಬಿಟ್ಟು ಮಧ್ಯದಲ್ಲಿ ಹಾಕ್ಬಿಟ್ಟು ಜೀವ ತೆಗೆಯೋದು ಬೇಡ ಯಾರದ್ನುವೆ. ದಯವಿಟ್ಟು ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ ಜಿಲ್ಲಾಧಿಕಾರಿಗಳಿಗೆ, ಇದನ್ನ ಇವ್ರನ್ನ ಬೇರೆ ಕಡೆಗೆ ಹಾಕಿಸ್ಲಿ, ಇಲ್ಲಿ ಬೇಡ. ನಿನ್ನೆ ಬಂದು ಸೀನ್ ನೋಡಿದ್ರೆ ಯಾರಾದ್ರೂ ಇಲ್ಲಿಂದ ಕೂಡ್ಗೆ ಹೋಗಿ ಕೇಳ್ತೀವಿ ಸ್ಮೆಲ್ಲು, ಚಿಕ್ಕತ್ತೂರು ದೊಡ್ಡತ್ತೂರು ಕೇಳ್ತೀವಿ ಸ್ಮೆಲ್ಲು, ಕೂಡ್ಲೂರೆಲ್ಲ ರಾತ್ರಿನೇ ಫೋನ್ ಮಾಡ್ಕೊಂಡು ಎಲ್ಲ ಓಡ್ ಬಂದ್ರು ನವಗ್ರಾಮ ಕೂಡ್ಲೂರೆಲ್ಲ. ಕುಶಾಲನಗರದವರು ಫೋನ್ ಮಾಡಿ ಹೇಳ್ತಾ ಇದ್ದಾರೆ ಏನು ಸ್ಮೆಲ್ಲು ಇದು ಅಂತ, ಕುಶಾಲನಗರದಲ್ಲೂ ಆ ರೀತಿ ಬಂದರೆ ಯಾರು ಬದುಕ್ಲಿಕ್ಕೆ ಆಯ್ತದೆ?
ಈ ಸಿಬ್ಬಂದಿಗಳು ಏನ್ ಹೇಳ್ ಸಿಬ್ಬಂದಿಗಳು ಏನ್ ಹೇಳ್ತಾರೆ ಈ ಬಗ್ಗೆ?
ದಯವಿಟ್ಟು ಅದರಿಂದ ಈ ಸಿಬ್ಬಂದಿಗಳು ಏನು ಹೇಳಲಿಕ್ಕೆ ಕರೆಕ್ಟಾಗಿ ಅವರು ಗೈಡ್ ಮಾಡ್ತಾ ಇಲ್ಲ. ಇಲ್ಲ ಇನ್ನು ಬರೋದಿಲ್ಲ, ಇನ್ನು ಬರೋದಿಲ್ಲ, ಇಷ್ಟು ಬಿಟ್ರೆ ಏನಿಲ್ಲ ಅವ್ರದ್ದು. ಇಲ್ಲಿ ನಮ್ಗೆ ಆನ್ಸರ್ ಮಾಡೋ ಸರಿಯಾದ ಯಾರು ಉಸ್ತುವಾರಿ ಇಲ್ಲಿ ಜ ಜವಾಬ್ದಾರಿ ಇವರೇ ಇಲ್ಲ, ಎಂಪ್ಲಾಯೇ ಇಲ್ಲ, ಜವಾಬ್ದಾರಿ ಎಂಪ್ಲಾಯಿನೇ ಇಲ್ಲಿರೋದೆಲ್ಲ. ನಾವು ಇಲ್ಲಿ ಕೆಲಸ ಮಾಡೋರು ಕೆಲಸ ಮಾಡೋರು ಕೆಲಸ ಮಾಡೋರು, ನಿಮ್ಮ ಜವಾಬ್ದಾರಿ ಏನಂದ್ರೆ ಯಾರು ಹೇಳಲ್ಲ. ಇಲ್ಲ ಒಬ್ಬರು ಇನ್ಚಾರ್ಜ್ ಇಂಜಿನಿಯರ್ ಇಲ್ಲ, ಇಲ್ಲ ಇನ್ಚಾರ್ಜ್ ಆಫೀಸರ್ ಇಲ್ಲ, ಟೆಕ್ನಿಷಿಯನ್ ಇಲ್ಲ. ನಾನು ಜವಾಬ್ದಾರಿ ಇದ್ದೀನಿ ಏನು ಹೇಳಿ ಅಂತ ಕೇಳೋರೊಬ್ಬರು ಇಲ್ಲ. ಅದರಿಂದ ದಯವಿಟ್ಟು ಡಿ ಸಿಗಳಲ್ಲಿ ಜಿಲ್ಲಾಧಿಕಾರಿಗಳನ್ನ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಬಂದು ಪರಿಶೀಲನೆ ಮಾಡಿ. ನಾವು ಮೊದಲು ಏನು ಪುಕಾರ್ಗಳನ್ನ ನಿಮ್ಗಳು ಕೊಟ್ಟಿದ್ದೀವಿ ಅವು ಪರಿಶೀಲನೆ ಮಾಡಿ ಪರಿಷ್ಕರಣೆ ಮಾಡಿ ಇವ್ರನ್ನ ಹೊರಗಡೆ ಒಂದು ಐದು ಕಿಲೋಮೀಟರ್ ದೂರಕ್ಕೆ ಹಾಕಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ರಾತ್ರಿ ಆರು ಗಂಟೆಯಿಂದ ಒಂಬತ್ತು ಒಂಬತ್ತುವರೆಗೆ ಏನು ವೋಮಿಟ್ ಎಲ್ಲ ಮಾಡ್ಕೊಂಡ್ರೆ ಹುಡುಗ ಆ ಸ್ಮೆಲ್ ಯಾಕೆ ಬಂತು?
ಸತ್ತೋಗ್ಬಿಡ್ತಾರೆ ಕಣ್ರಿ ಜನಗಳು, ಏನು ಸಿಕ್ಕಾಪಟ್ಟೆ ಸ್ಮೆಲ್ ಅದು.
ಪೇಷಂಟ್ ಆಗಿರೋರು ನೆಗೆದು ಬಿದ್ದು ಹೋಗಲ್ವಾ ಇಲ್ಲಿಗೆ?
ಹಾ.
ಈಗ ರೀಸನ್ ಬೇಕಲ್ಲ, ಏನಕ್ಕೆ ಬಂತು ಅನ್ನೋದು ರೀಸನ್ ಬೇಕಲ್ಲ ಅಂತ ನಾವು ಕೇಳ್ತೀವಿ.
ಬರೀ ಅಕ್ಕಪಕ್ಕ ಅಲ್ಲ, ಇಡೀ
ಈಗ ಸ್ಮೆಲ್ ಬಂತು ಅನ್ನೋದಕ್ಕೆ ಒಂದು ನಿಮ್ಗೆ ಗೊತ್ತಿರುತ್ತಲ್ಲ ಏನಕ್ಕೆ ಬಂತು ಅಂತ.
ಜೀವನದಲ್ಲಿ ನಾನು ನೋಡಿಲ್ಲಪ್ಪ. ನಮ್ಮ ಹುಡುಗರು ಅಲ್ಲಿ ಕೆಲಸ ಮಾಡೋ ಮೂವ್ಮೆಂಟ್ ಹೋಗವೆ.
ಇವರೆಲ್ಲ ಮಾಸ್ಕ್ ಹಾಕೊಂಡು ನಿಂತಿದ್ರು, ಪೂರ್ತಿ ಮಾಸ್ಕ್ ಹಾಕೊಂಡಲ್ಲ ಅಲ್ಲ ಮಾಡಿಸ್ತಿದ್ರು ಗಾಡಿ ನೋಡಿದೆ ನಾನು.
ಟ್ಯಾಂಕ್ ಅಲ್ಲಿ ಇಬ್ರು ಮಾಸ್ಕ್ ಹಾಕಿದ್ರು ನಾವು.
ಹಾ, ಎಲ್ಲ ಮಾಸ್ಕ್ ಹಾಕಿದ್ರು ಅವರು.
ಈಗ ನಾವು ಕೇಳ್ತಾ ಇರೋದು
ಕೆಲಸ ಮಾಡಿ. ಇಲ್ಲಿ ಇರೋದೆಲ್ಲ ತಗೊಂಡ್ಬಿಡಿ, ಖಾಲಿ ಮಾಡಿಸ್ಬಿಡಿ ಎಲ್ಲರನ್ನೂ ಊರೂರ್ನೇ.
ನಾನು ಯಾವಾಗಲೂ ಹೋಗೋದು ಆರು ಗಂಟೆ ಏಳು ಗಂಟೆ ಮೇಲೆ ಹೋಗೋದು ಇಲ್ಲಿಂದ ಫ್ಯಾಕ್ಟ್ರಿ ಹತ್ರದಿಂದ. ನನ್ನ ಐದು ಮುಕ್ಕಾಲು ಆರು ಗಂಟೆಗೆ ನಿಂತ್ಕೊಳಕ್ಕಾಯ್ತಲ್ಲ, ಹೊಟ್ಟೆ ಕಣ್ಣು ಮಾಡತ್ತಾ ಉಂಟು, ಸೀದಾ ಮನೆಗೆ ಹೋಗಿದ್ದೀನಿ.
ನಮ್ಗೆ ಇದೇ ರೀಸನ್ ಅಂತ ನಮ್ಗೆ ಗೊತ್ತಿಲ್ಲ.
ಆಗ ಎಲ್ಲ ತಗೊಬಿಡಿ, ಇದು ಪೂರ್ತಿ
ಹತ್ತು ಗಂಟೆ
ಈಗ ಏನ್ ಸಮಸ್ಯೆ ಆಯ್ತು ಅಂತ ಹೇಳಿದ್ರೆ ನೀವ್ ಏನ್ ಹೇಳಿದ್ರೆ ನಾವು ಅವ್ರು ಬಂದ್ರೆ ಹೇಳ್ತೀನಿ ಅಂತ ಹೇಳಿದ್ರೆ
ಸರ್ ಅವ್ರು ಬಂದ್ರೆ ಅಂತಲ್ಲ ಸರ್, ಅವ್ರು ಅವ್ರು ಹೇಳಿದ್ರೆ ಅದು ಇದೇ ಇರುತ್ತೆ ಅಂತ.
ನೀವೇನು ಏನ್ ಸಮಸ್ಯೆ ಆಯ್ತು ಹೇಳಿ. ತಹಸೀಲ್ದಾರ್ ಎಲ್ಲಿದ್ದಾರಂತೆ?
ಆಗ್ತಾ ಇದೆ.
ನಾನು
ಏನ್ ಸಮಸ್ಯೆ ಇದು? ಯಾವಾಗಲೂ ಪ್ರತಿದಿನ ಇದೇ ಇರುತ್ತೆ, ಏನಿದೆ ಸಮಸ್ಯೆ ಇಲ್ಲ, ಅದು ಏನಾಗಿದೆ?
ಸಮಸ್ಯೆ ಯಾಕಾಯ್ತು? ಸಮಸ್ಯೆನೇ ಹೇಳಿ ಅವ್ರಿಗೆ ಅಂತ ನಾವು ಈಗ ಸ್ಮೆಲ್ ಬಂದಿದೆ ಯಾಕೆ?
ಸ್ಮೆಲ್ ಬಂದಿದೆ ಯಾಕೆ?
ಅದ್ ಬೇಕಲ್ವಾ? ಈಗ ಎಷ್ಟು ಜನ ವಾಮಿಟ್ ಮಾಡ್ಕೊಂಡಿದ್ದಾರೆ ಅಲ್ವಾ? ಏನಕ್ಕೆ ಸಮಸ್ಯೆ ಬಂತು ಅದನ್ನ ರೀಸನ್ ಹೇಳಿ ನಮಗೆ ಅಂತ ನಾನು ಕೇಳ್ತಿರೋದು.
ಇಲ್ಲಿ ನಮ್ಮ ನಾಲ್ಕು ಹುಡುಗರು ಕೆಲಸ ಮಾಡೋದು, ಹಾರ್ಟ್ ಪೇಷಂಟ್ಗಳೆಲ್ಲ ಹೋಗೋದೆ ಇದಿದ್ರೆ ಇಲ್ಲಿ.
ಸರ್, ನಿಮ್ಮ ಹೆಡ್ಡಿಗೆ ಫೋನ್ ಮಾಡಿ ನೀವು ಹೇಳಿಲ್ಲ ಅಂತ ಹೇಳಿದ್ರೆ ಯಾರು ಹೇಳ್ಬೇಕು? ರೀಸನ್ ಕೊಡಿ, ಮಾತಾಡ್ಸಿ. ಏನು ಹೇಳಿ
ನಾವು ರಾತ್ರಿ ನಿಮಗೆ ಹೇಳಿದಾಗ ನಿಮ್ಮ ಇನ್ಚಾರ್ಜ್ ಆಗ್ತಾರೆ ಬರ್ತಾರೆ ಅಂತ ನನ್ಗೆ ಹೇಳಿದ್ರು ತಾನೇ. ರಾತ್ರಿ ನಂಬರ್ ಕೊಟ್ರಿ, ಅವಾಗ ರಾತ್ರಿ ನಾಳೆ ಬರ್ತೀವಿ ಅಂತ ಹೊತ್ತಿಗೆ ಇರ್ತೀವಿ ಅಂತ ಹೇಳಿದ್ರು ಹತ್ತುವರೆಗೆ.
ಸರ್ ಹೌದು ಸರ್, ಬಂದು ಇಲ್ಲಿ ಬಂದಿರಲಿಲ್ಲ ಅಂದ್ರಲ್ಲ, ಇದು ಎನ್ವಿರಾನ್ಮೆಂಟ್ ಆಫೀಸರ್ ಬಂದಿದ್ರು ಅವರು, ಡಿ ಸಿ ಅವ್ರನ್ನ ಕರ್ಕೊ ಇದೇ ಇಶ್ಯೂ.
ಆಫೀಸರ್ಗೆ ಹೇಳ್ಬೇಕಿತ್ತು, ಇಲ್ಲಿ ಪಂಚಾಯತಿಯವರು ಗ್ರಾಮಸ್ಥರೆಲ್ಲ ಬರ್ತಾ ಇದ್ದಾರೆ ಸರ್, ಅವ್ರು ಬರೋ ಟೈಮ್ ಇರಬೇಕು ಅಂತ. ಅಲ್ಲಿ ಮುಗಿಸ್ಕೊಂಡು ಹೋಗ್ಬೇಕು ಅವರು.
ಸತ್ತೋಯ್ತಾರೆ ಸರ್ ಇಲ್ಲಿ ಜನಗಳು.
ಏನ್ ಪ್ರಾಬ್ಲಮ್ ಆಯ್ತು ಅನ್ನೋದು ಹೇಳಿ.
ಈಗ ಇಷ್ಟು ಕೇಳ್ತಾ ಇದೀವಿ, ಏನ್
ಎಂಟು ಕಾಲು ಸುಮಾರು ಇಲ್ಲಿ ಸಾರ್ವಜನಿಕರದ್ದು ಈ ಕೂಡ್ಲೂರು ಗ್ಯಾಸು ಏಜೆನ್ಸಿ ಕೈಗಾರಿಕೆ ಇದರಲ್ಲಿ ಗ್ಯಾಸ್ ಲೀಕ್ ಆಗಿದೆ ಅಂತ ಹೇಳಿ ಜನರದ್ದು ದೂರು ಬಂತು. ದೂರು ಬಂದಾಗ ಕೆಲವರು ಹೇಳಿದ್ರು, ನಾವು ಮ ಚಿಕ್ಕ ಮಕ್ಕಳೆಲ್ಲ ವಾಂತಿ ಮಾಡ್ಕೊಂಡಿದ್ರು, ಮತ್ತೊಂದು ಆಮೇಲೆ ಕೆಲವರಿಗೆ ಅಸ್ತಮ ಇದ್ದವರಿಗೆ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಹೇಳಿದ್ರು. ಆ ಕೂಡಲೇ ನಾವು ಈ ಸ್ಥಳಕ್ಕೆ ಬಂದಾಗ ಇಲ್ಲಿ ಇದ್ದಂಥ ಇಂಜಿನಿಯರ್ಗಳಿಗೆ ವಿಚಾರಣೆ ಮಾಡಿ ಕೇಳಲಾಗಿ ಅವರು, ಸರ್ ಇದು ನಾವು ಟೆಸ್ಟಿಂಗಿಗೆ ಮಾಡಿದಂಥ ಇದು ಒಂದು ಮಿಥೇಲ್ ಅಂತ ಹೇಳೋದಕ್ಕೆ ಅದನ್ನು ಹಾಕಿದಾಗ ಒಂದು ವೇಳೆ ಗ್ಯಾಸ್ ಲೀಕ್ ಆದರೆ ಅದರಿಂದ ಸ್ಮೆಲ್ ಬರ್ತದೆ, ಆ ಕಾರಣದಿಂದ ನಾವು ಟೆಸ್ಟ್ ಮಾಡಲಿಕ್ಕೆ ಇದನ್ನು ಮಾಡಿದ್ದೆವು, ಇದು ಮುಂದೆ ಈ ರೀತಿ ಆಗುವುದಿಲ್ಲ ಅಂತ. ಆಮೇಲೆ ನಾನು ಇವ್ರಿಗೆ ಕೇಳಿದೆ, ನೀವು ಈ ರೀತಿ ಮಿಥೇಲು ಇದು ಮಾಡಬೇಕಾದ್ರೆ ಸ್ಮೆಲ್ ಬರ್ತದೆ ಅಂತೇಳಿ ನಿಮ್ಗೆ ಮೊದಲೇ ಗೊತ್ತಿತ್ತಲ್ಲ, ನೀವು ಪಂಚಾಯ್ತಿಗೊಂದು ಮಾಹಿತಿ ನೀಡಿ ಮತ್ತು ಸಾರ್ವಜನಿಕರಿಗೆ ಮಾಹಿತಿ ನೀಡಿ, ಈ ರೀತಿ ಮಿಥೇಲ್ ಇದು ಪ್ರಾಡಕ್ಟನ್ನು ಇಲ್ಲಿ ಯೂಸ್ ಮಾಡಿದಾಗ ಸಾರ್ವಜನಿಕವಾಗಿ ಸ್ಮೆಲ್ ಬರ್ತದೆ, ಅದರಿಂದ ಜೀವಕ್ಕೇನು ಅಪಾಯ ಇಲ್ಲ ಅಂದು ಹೇಳಿ ಅವರಿಗೆ ನೀವು ಮೊದಲೇ ಜಾಗ್ರತೆ ಮಾಡಿದರೆ ಜನ ಯಾರೂ ಭಯಭೀತರಾಗೋದಿಲ್ಲಾಗಿದ್ದರು. ಈಗೆಲ್ಲ ಜನನೂ ಭಯಭೀತರಾಗಿದ್ದಾರೆ. ಆ ಕಾರಣದಿಂದ ಅವ್ರೇನು ತಿಳ್ಕೊತಾನೆ, ಇಲ್ಲಿ ಇಲ್ಲಿ ಈ ಗ್ಯಾಸ್ ಏಜೆನ್ಸಿ ಮಾಡೋದ್ರಿಂದ ಇಲ್ಲಿ ಹಿಂದ್ಗಡೆಗೆ ಸಾರ್ವಜನಿಕ ಬಡಾವಣೆ ಇದೆ, ಆ ಕಾರಣದಿಂದ ಜನರಿಗೆ ಸಮಸ್ಯೆ ಆಗ್ತದೆ. ಅದ್ರ ಬಗ್ಗೆ ಅವ್ರಿಗೆ ಕ್ಲೀ ಸರಿಯಾಗಿ ಮಾಹಿತಿ ನೀಡಿ ಇನ್ನು ಮುಂದೆ ಈ ರೀತಿ ಆಗದಿದ್ದಂಗೆ ನೋಡ್ಕೊಳ್ಬೇಕು ಅಂದ್ಕೊಂಡು ಹೇಳಿದ್ದಾರೆ. ಮತ್ತು ಇದಕ್ಕೆ ಸಂಬಂಧಪಟ್ಟವರು ಸರಿಯಾಗಿ ಮಾಹಿತಿ ನೀಡಬೇಕು ಅಂದ್ಕೊಂಡು ಕೇಳಿದ್ದಾರೆ ಎನ್ವೈರ್ಮೆಂಟ್ ಇವರು. ಅದರ ನಂತರ ಮುಂದೆ ಏನು ಅಂದೇಳಿ ಈ ಈ ಕ ಇದನ್ನು ಮುಂದುವರಿಸೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ.
ಕಾಮಗಾರಿ ಸ್ಥಗಿತಗೊಳಿಸೋಕೆ ಹೇಳಿದ್ದಾರೆ ಜಿಲ್ಲಾಧಿಕಾರಿ.
ಕಾಮ ಕಾಮಗಾರಿ ಈಗ ತುರ್ತಕ್ಕೆ ಯಾವುದೇ ಚ ಕಾಮಗಾರಿ ಚಾಲೂ ಮಾಡಬಾರ್ದು ಅಂತ ಕಂಡು ಹೇಳಿದ್ದಾರೆ. ಅಲ್ಲಿ ತನಕ ಬಂದಿಡಬೇಕು, ಆಶ್ವಾಸನೆ ನೀಡಬೇಕು ಮತ್ತು ಇಲ್ಲಿಯವರು ತಾವೇ ಜವಾಬ್ದಾರರು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಬೇಕು, ಜನರನ್ನು ವಿಶ್ವಾಸ ತಗೊಂಡು ಕಾಮಗಾರಿ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡು ಹೇಳಿದ್ದಾರೆ.
ಬಟ್ ಈ ಸೆಂಟ್ರ್ ಬರ್ಬೇಕಾದ್ರೆ ಗ್ರಾಮಸ್ಥರು ವಿರೋಧ ವ್ಯಕ್ತಪಡಿಸಿದ್ದಾರೆ, ಹಲವಾರು ಬಾರಿ ಮನವಿಯನ್ನ ಕೊಟ್ಟಿದ್ದಾರೆ ಜಿಲ್ಲಾಡಳಿತಕ್ಕೆಲ್ಲ. ಆದರೂ ಕೂಡ ಒಂದಷ್ಟು ಇನ್ಸ್ಟಾಲ್ಮೆಂಟ್ ಮಾಡಲಿಕ್ಕೆ ಜಿಲ್ಲಾಡಳಿತ ಕೂಡ ಒಂದು ರೀತಿ ಸಾಥ್ ಕೊಟ್ಟಿದೆ ಅನ್ನೋದು ಅವರ ಆರೋಪ.
ಸಾತು ಕೊಟ್ಟಂದಲ್ಲ, ಈಗ ಜಿಲ್ಲಾಡಳಿತ ಕೊಡಬೇಕಾದ್ರೆ ಎನ್ವೈರ್ಮೆಂಟು ಮತ್ತು ಫೈರ್ನವರು ಇವ್ರದ್ದೆಲ್ಲ ಗಮನಕ್ಕೆ ತಗೊಂಡೇ ಏನಾದರೂ ಮುಂದಿನ ಕಾರ್ಯಕ್ರಮ ಮುಂದಿನ ಕ್ರಮ ತಗೊಳ್ತಾರೆ. ಯಾಕಂದ್ರೆ ಫೈರ್ನವರು ಕೊಟ್ಟಿದ್ದಾರೆ, ಎನ್ವೈರ್ಮೆಂಟ್ನವರು ಕೊಟ್ಟಿದ್ದಾರೆ, ಮತ್ತು ಸಂಬಂಧಪಟ್ಟ ಪೊಲೀಸ್ ಇಲಾಖೆನೂ ಎಲ್ಲ ಮಾಹಿತಿ ಕೊಟ್ಟಿರಬೇಕು. ಆ ಕೊಟ್ಟದ ಮೇಲಿಂದ ಕೊಟ್ಟಿದ್ದಾರೆ ಬಿಟ್ಟರೆ ಮತ್ತು ಬೇರೆ ದೃಷ್ಟಿಯಿಂದಲ್ಲ. ಈಗ ಯಾವ್ದಾದ್ರು ಒಂದು ಡೆವಲಪ್ ಆಗಬೇಕಾದ್ರೆ ಇದನ್ನೆಲ್ಲ ಗಮನಿಸಲೇಬೇಕಾಗ್ತದೆ. ಆದರೆ ಸೆಕ್ಯೂರಿಟಿ ಮೆಜರು ತಗೊಬೇಕಾಗ್ತದೆ.
ಬಟ್ ಜನವಸತಿ ಪ್ರದೇಶದಲ್ಲಿ ಈ ಸೆಂಟ್ರ್ ಇರೋದ್ರಿಂದ ಇದೇ ರೀತಿ ಮತ್ತೆ ಪುನರಾವರ್ತನೆ ಆದರೆ ಜನರ ಪ- ಪರಿಸ್ಥಿತಿ ಯಾವ ರೀತಿ ಹೋಗುತ್ತೆ?
ಅದೇ ಅದಕ್ಕೆ ಕೂಡ ಈಗ ಸಂಬಂಧಪಟ್ಟವರು ಎನ್ವೈರ್ಮೆಂಟು ಮತ್ತು ಇಲ್ಲಿ ಇಂಜಿನಿಯರ್ಸ್ ಎಲ್ಲ ಸರಿಯಾಗಿ ಗ್ರಾಮ ಪಂಚಾಯತಿದಲ್ಲಿ ಒಂದು ಸಭೆ ಮಾಡಿ ಅದಕ್ಕೆ ಸರಿಯಾಗಿ ಮಾಹಿತಿ ಕೊಟ್ಟು ಮುಂದಕ್ಕೆ ಮಾಡ್ಬೋದು ಅಂದರೆ ನಮ್ಮ ಸ್ಥಗಿತವಾಗಿರಲಿ ಅಂದ್ಕೊಂಡು ನಾವು ಹೇಳಿದ್ದೇವೆ.
ಸೊ ಅಲ್ಲಿ ತನಕ ಸ್ಥಗಿತವಾಗಿರುತ್ತೆ.
ಈಗಲೂ ಸ್ಮೆಲ್ ಬರ್ತಾ ಇಲ್ವಾ? ಏನಕ್ಕೆ ಅಂತ ಹೇಳಿ. ಹಾ, ಅದೇ. ಹಾ, ಇದು ಮಾಡಿರೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಇದು ಏನಕ್ಕೆ ವಾಸನೆ ಬಂತು, ಆ ಸ್ಮೆಲ್ ಯಾಕೆ ಆಚೆ ಬಂತು? ನಿಮ್ಮ ನೆಗ್ಲಿಜೆನ್ಸಿಂದನೇ ಬಂದಿರೋದು ಇದು ನಿಮ್ಮಿಂದ.
ಸರ್ ಇಲ್ಲ
ಹಾ.
ಹೇಳಿದಿರಿ ಬರ್ತಾರೆ ಎಲ್ಲರೂ ಅಂತ.
ಸರ್, ಬೆಳಗ್ಗೆ ಇ ಒ ಬಂದಿದ್ರು ಸರ್, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಂದ ಡಿ ಸಿ ಅವ್ರು ಕರೆದಿದ್ದಾರೆ, ಅಲ್ಲಿಗೆ ಹೋಗಿದ್ದಾರೆ ಸರ್, ಇದೇ ವಿಷಯವಾಗಿ
ರಾತ್ರಿ ಸರ್ ನಾವು ಹೋಗಿ ಹನ್ನೊಂದು ಗಂಟೆಗೆ ನಾನು ಹತ್ತುವರೆಗೆ ಹೋಗ್ಬಿಟ್ಟು ಪೆಟಿಷನ್ ಕೊಟ್ಟಿದ್ದೀನಿ
ಡಿ ಸಿ ಅವ್ರ ಗಮನಕ್ಕೆ
ಹೋಗಿದ್ದಾರೆ.
ಸ್ಟೇಷನ್ಗೆ.
ತರಬೇಕಿತ್ತು ಸರ್. ಈ ಬರ್ತಾ ಇದ್ದಾರೆ ಎಲ್ಲವ, ಎಲ್ಲ ಬಂದಿದ್ದಾರಲ್ಲ ಎಲ್ಲ ಕಡೆಯಿಂದ.
ಸ್ಟೇಷನ್ಗೆ.
ನಿನ್ನೆ ಪಾಪ ಬಾ- ಬಾಜು ಮನೆಯವರು ಒಬ್ರು ಬಂದಿದ್ರು, ಅವರು ಹೇಳಿದ್ರು ಸರ್ ನಾನು ಕಂಪ್ಲೇಂಟ್ ಕೊಡ್ಲಾಕ ಹೇಳಿದ್ರು, ಕೊಡಿ ಮೊದಲೇ ಅಂತ ಹೇಳಿದೆ ನಾನು.
ಪೆಟಿಷನ್ ಕೊಟ್ಟಿದ್ದೀವಿ.
ಕರೆಕ್ಟ್ ಆಯ್ತು.
ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಡಿ ಸಿ ಅವರು ಕೊಟ್ಟಿದ್ದೀವಿ, ಪೊಲೀಸ್
ಗೊತ್ತಿದೆ, ಇಲ್ಲೇ ಮ- ಐದು ಜನ ಆ, ಮ- ಮ- ಮಕ್ಕಳು
ಎಂ ಎಲ್ ಎ ಅವರು ಕೊಟ್ಟಿದ್ದೀವಿ,
ಅವಾಗ ನಾನು ಕೇಳದ್ದು ಏನಿದು ಅಂತ.
ಜೀವ ಸಾಯಕಾಯ್ತು. ನಾವು ಸಾಯ್ಬೇಕಾ ಇಲ್ಲ ಇಲ್ಲಿ?
ಇನ್ನೂ ಕ್ಲಿಯರ್ ಆಗಿಲ್ವಲ್ಲ ಸರ್?
ಅವ್ರಿಗೆ ಹೇಳಬೇಕು ಇದ್ರದ್ದು ಏನಾಗ್ತದೆ ಅಂದ್ರೆ. ಈಗ ಟೆಕ್ನಿಕಲ್ ನಾ ಅಲ್ಲ, ಈಗ ಟೆಕ್ನಿಕಲ್ ಏನಂದ್ರೆ ಕಂಡ್ರೆ ಅದು ಗ್ಯಾಸ್ ಲೀಕ್ ಆಗ್ತಾ ಇದೆಯೋ ಮತ್ತೊಂದು ಆಗ್ತಾ ಇದೆಯೋ ಏನಂದು ಗೊತ್ತಿಲ್ಲ. ಇವ್ರು ಏನಂತ ಹೇಳ್ತಾರೆ, ಟೆಸ್ಟ್ ಮಾಡಲಿಕ್ಕೆ ಅದನ್ನು ನಾವು ಮಾಡಿದ್ದೇವೆ, ಅದು ಆ, ಅದ್ರ ಸ್ಮೆಲ್ ಅದು ಅಂದರೆ ಗ್ಯಾಸ್ ಲೀಕ್ ಆದರೆ ಗೊತ್ತಾಗಲಿ ಅಂತ ಹೇಳಿ ಮಾಡಿದಂಥ ವಿಷಯ ಅಂತ ಯಾಕಂಡು ಹೇಳ್ತಾರೆ. ಆದರೆ ಅದ್ರಲ್ಲಿ ಎಕ್ಸ್ಪರ್ಟ್ ನಾನಲ್ಲ. ಅಂದರೆ ಇವ್ರು ಹೇಳೋದನ್ನು ನಾವು ನಿಮ್ಗೆ ಹೇಳ್ಬೋದು ಅಷ್ಟೇ, ಬಿಟ್ಟರೆ ಅದು ಹೌದು ಅಲ್ಲೋ ಅಂತ ಯಾಕಂದ್ರೆ ಗ್ಯಾಸಂದು ಯಾರಿದಾರೋ ಅವ್ರು ಬಂದೇ ಹೇಳಬೇಕು ಅದನ್ನು, ಒಂದನೇ ಪಾಯಿಂಟ್. ಮತ್ತು ನೀವು ಏನೂ ಮಾಡೋದಿದ್ರು ಈ ಇಂಡಸ್ಟ್ರಿಯಲ್ಲಿ ಏನನ್ನು ಮಾಡೋದಿದ್ರೆ ಜನಜಾಗೃತಿ ಮಾಡಬೇಕಾಗಿತ್ತು. ಇಂಥದ್ದೊಂದು ಸ್ಮೆಲ್ ಬರ್ತದೆ, ಸ್ವಲ್ಪ ಹುಡುಗರಿದ್ರೆ ಸ್ವಲ್ಪ ನೋಡ್ಕೊಂಡೇ ಇದು ಮಾಡಿ ಅಂದೇಳಿ ನೀವು ಯಾರಿಗೂ ಹೇಳಲಿಲ್ಲ. ನಿಮ್ಮ ನಾವು ನೋಡಲಿಲ್ಲ.
ನೋಡ್ಲಿಲ್ಲ ಸರ್.
ನನಗೆ ಒಂದು ಮಿನಿಟ್, ನನಗೆ ಬ- ನಿನ್ನೆ ಆ ಏಳು ಗಂಟೆ ತನಕ ನಾನು ತಹಶೀಲ್ದಾರ್ ಆಫೀಸ್ನಲ್ಲಿದ್ದೆ, ಸ್ಮೆಲ್ ಬರಲಿಲ್ಲ. ಆಮೇಲೆ ಯಾರು ಕಂಪ್ಲೇಂಟ್ ಬಂತು ಅವಾಗ ನೋಡಿದಾಗ ಅಲ್ಲಿ ಸ್ಮೆಲ್ ಬಂತು ನನಗೆ.
ಕುಶಾಲನಗರ ಟೌನ್ ಹೋಗಿದೆ.
ಅಲ್ಲಲ್ಲ ಅಲ್ಲಲ್ಲ ಆ, ಅಲ್ಲಿ ಸ್ಮೆಲ್ ಬಂತು.
ಈಗಲೂ ಬರ್ತಾ ಇದೆ ಸ್ಮೆಲ್ಲು.
ಆಮೇಲೆ ನಾನು ಇಲ್ಲೆಲ್ಲ ಹೋಗಿ ನೋಡಿದೆ, ಏನಿದು ಅಂದೇಳಿ ಸ್ಮೆಲ್ ಅಂದೇಳಿ. ಇವ್ರೇನೋ ಒಂದು ಪ ಅದೆಂಥದ್ದು ಹಾಕ್ತೇವೆ, ಎಂಥದ್ದು ಓಡೋದು ಎಂಥದ್ದು
ಹೇಳ್ರಿ ಏನು?
ಏನು ಪ್ರಾಬ್ಲಮ್
ನೀವು ಯಾವ್ದಕ್ಕೆ ಇದು ಮಾಡಿದ್ದು ಅದನ್ನ ಸ್ಪ್ರೆಡ್ ಮಾಡಿದ್ದು?
ಸ್ಪಾಟ್ಲಿ ಸ್ಪಾಟ್ಲಿ ಒನ್ ಡಬಲ್
ಅದನ್ನು ಹಾಕ್ತಾ ಇದ್ದೇವೆ. ಇದ್ರದ್ದು ಏನು ಹಂಗಂದ್ರೆ ನೀವು ನಾಳೆಗೆ ನಮಗೆ ಕರೆಕ್ಟಾಗಿ ಏನಂತ ಹೇಳಿ ಅಲ್ಲಿ ತನಕ ಯಾವುದನ್ನು ಇಲ್ಲಿ ಸ್ಟಾರ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಮತ್ತೆ ನೀವು ನಮಗೆ ಒಂದು ಇದು ಕೊಡಿ, ಇದರಿಂದ ಏನು ತೊಂದರೆ ಆಗೋದಿಲ್ಲ, ಏನಾದರೂ ಆದರೂ ಜವಾಬ್ದಾರಿ ನೀವೇ ಅನ್ನೋದ್ರ ಬಗ್ಗೆ ಮ- ಇದು ಕೊಡಬೇಕು,
ನಾಲ್ಕು ಹುಡುಗರು ವಾಮಿಟ್ ಮಾಡ್ಕೊಂಡು
ಅಂಡರ್ಟೇಕಿಂಗ್ ಕೊಡಬೇಕು. ಏನಂತೀರಿ ನೀವು? ಪಂಚಾಯತಿ ಒಂದು ಬರ್ಕೊಡಿ, ಇಲ್ಲಿ ಏನೇ ಆದರೂ ಜವಾಬ್ದಾರಿ ನಾವೇ ಅಂದೆ ಕಂಡೇಳಿ. ಆಮೇಲೆ ಹೆಸರು ಹಾಕಬೇಕು, ಯಾರು ಜವಾಬ್ದಾರಿ ಅಂದೆ ಕಂಡೇಳಿ. ಸುಮ್ಮನೆ ಏನಾದ್ರು ಆದ್ಮೇಲೆ ಅದು ನಾನಲ್ಲ ನೀನಲ್ಲ ಅಂದೆ ಕಂಡು ಹೇಳಬಾರ್ದು.
ಹೇಳ್ಬಾರ್ದು.
ಅದಕ್ಕೆ ಮತ್ತು ಇದರಿಂದ ನಮ್ಗೆ ಕ್ಲಾರಿಫಿಕೇಶನ್ ಕೊಡಬೇಕು, ಏನು ಅಂದ ಕಂಡು ಹೇಳಿ. ಇದರಿಂದ ಏನೂ ಸಮಸ್ಯೆ ಇಲ್ಲ ಅಂದರೆ
ಏನೇ ಜವಾಬ್ದಾರಿ ಆದ್ರೂ, ಏನೇ ಪ್ರಾಬ್ಲಮ್ ಆದ್ರೂ ಇವರೇ ಜವಾಬ್ದಾರಿ.
ಇದು ಒಂದಿನಕ್ಕೆ ನಮಗೆ ತಡ್ಕೊಳಕ್ಕಾಗಿಲ್ಲ. ಮತ್ತೆ ಏನಾದ್ರೂ ಇನ್ನೊಂದಿನ ರಿಪೀಟ್ ಆದ್ರೆ
ಒಂದೇ ಒಂದೇ ನಾನು ಹೇಳ್ತಾ ಇದ್ದೀನಿ ಸರ್, ಒಂದು ನಿಮಿಷ. ಅಸ್ತಮ ಇರೋರು ಏನಾರು ಅಕ್ಕಪಕ್ಕ ಇದ್ರೆ ದೇವರನ್ನೇ ಸತ್ತೋಯ್ತಾರೆ.
ಸತ್ತೋಯ್ತಾರೆ ರಾತ್ರಿ.
ಹಂಡ್ರೆಡ್ ಪರ್ಸೆಂಟ್. ಆಗ ಈ ನೀವೊಂದು ನೋಟಿಫಿಕೇಶನ್ ಹಾಕ್ಬಿಡಿ ಇಲ್ಲಿ, ದೊಡ್ಡ ಅಸ್ತಮ ಆ, ಉಸಿರಾಟ ಸಮ ಸಂಬಂಧಕ್ಕಿರೋ ಸಮ ಸಂಬಂಧ ಇರೋರು ಹೊರಗಡೆ ಊರಿಗೆ ಹೋಗ್ಬಿಡಿ, ಇಲ್ಲಿ ಇರ್ಬೇಡಿ ಅಂತ ಒಂದು ನೋಟ್ ಹಾಕಿ, notification ಹಾಕಿ.
ಅವ್ರನ್ನೆಲ್ಲ purchase ಮಾಡ್ಕೊಂಬಿಡಿ ನೀವೇ.
ನೀವೇ ಹಂಚ್ಬಿಡಿ ಇಲ್ಲ ದಯವಿಟ್ಟು.
ಈಗ
ಅದೆಲ್ಲ ಪರ್ಚೇಸ್ ಮಾಡ್ಕೊಂಡ್ಬಿಡಿ ನೀವೇ.
ನಾವು ಮಾತ್ರ ಸುಮ್ಮನೆ ಮಗನಲ್ಲ, ನಾನು ಹೇಳ್ತಾ ಇದ್ದೀನಿ, ನೋಟಿಫಿಕೇಶನ್ ಹಾಕ್ಲೇಬೇಕು ಸರ್, ದಯವಿಟ್ಟು ಕೈ ಮುಗಿದು ಹೇಳ್ತಾ ಇದ್ದೀನಿ, ಹಾಕ್ಲೇಬೇಕು. ಆಸ್ತಮ ಇರೋರು, ಉಸಿರಾಟ ಸಂಬಂಧ ಸಮಸ್ಯೆ ಇರೋರು ಹೊರಗಡೆ ಊರಿಗೆ ಹೋಗಿ ಅಂತ ಹಾಕಿ ನೀವು.
ನಿಮ್ಗೊಂದು ಕೇಳ್ತೇನೆ, ಈಗ ಅಲ್ಲೆಲ್ಲ ಮಾಡಿದಾರಲ್ಲ ನಮ್ಮ ಇದರಲ್ಲೆಲ್ಲ, ಅಲ್ಲಿ ಎಲ್ಲೂ ಸ್ಮೆಲ್ ಇಲ್ಲ.
ಇಲ್ಲಿ ಇಲ್ಲಿ ಮಾಡಿದ್ದಾರೆ ಸರ್, ಮಡಿಕೇರಿ ಹೋಗ್ತಾ ಇದೆ.
ಯಾವ್ದು
ಬೇಕಾದ್ರೆ ಕಾರ್ ನಮ್ಮ ಕಾರ್ ಒಳಗೆ ಬಂದು ನೋಡಿ, ಈಗ ಸ್ಮೆಲ್
ಸರ್ ಇದು ಸರ್, I request humble, ಇದು ಅವೈಜ್ಞಾನಿಕವಾಗಿ ಸ್ಥಾಪಿಸಿದಂಥ ಇದಲ್ಲ, ಇದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮತ್ತೆ ನಿಯರ್
ಅದಕ್ಕೆ ಕೇಳೋದು.
ಕಾಲೋನಿ.
ಸಾವಿರ ಜನ.
ನೀವು ಆ- ಅದನ್ನೆಲ್ಲ ಹೇಳ್ರಿ, ವಾತಾವರಣ
ಅಲ್ಲ ಸರ್,
ಆ ಟೈಮಲ್ಲಿ
ಅಲ್ಲ, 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 ಈಗ ಪ- ಪ್ರತಿ ವರ್ಷ ಜನವರಿ ಫೆಬ್ರವರಿ ಚಳಿಗಾಲ ಮಳೆಗಾಲ ಬರ್- ಬರ್ತದೆ ಇಲ್ಲ?
ಗ್ಯಾಸ್ ಹಾಕಿದ್ರೆ ಬರೋದಿಲ್ಲ ಸರ್, ಹಿಂಗೆ ಹೇಳ್ತಾರೆ. ಗ್ಯಾಸ್
ಅಲ್ಲ,
ಪ್ರತಿ ಸರಿ ಹಿಂಗೇನು
ಆಗಲ್ಲ, ಇನ್ನಾಗಲ್ಲ, ಒಂದೇ ಸತಿ
ಚೆಕಿಂಗ್ ಮಾಡ್ಲಿಕ್ಕೆ ಇದು ಮಾಡಿದ್ದು.
ನಾನು ಹೇಳಿ ಒಂದ್ ಮಿನಿಟ್
ಚೆಕಿಂಗ್ ಮಾಡುವಾಗಲೇ ಸತ್ತೋದ್ರೆ ಏನ್ರಿ ಮಾಡ್ತೀರಿ? ಏನ್ರಿ ಮಾಡ್ತೀರಿ? ಮಾತಾಡಿ ಮಾತಾಡಿ.
ಒಂದ್ ಮಿನಿಟ್, ನಿಮ್ಮ ಮೇಲೆ ನಾನು ವಿಶ್ವಾಸ ಇಡ್ಲಿಕ್ಕೆ ಕೇಳಿದ್ರೆ ಇಲ್ಲಿ ನಿಮ್ ನಿಮ್ಮ ಮೇಲೆ ವಿಶ್ವಾಸ ಇಡ್ಲಿಕ್ಕೆ ಆಗುದಿಲ್ಲ. ಯಾಕೆ ಅಂದ್ರೆ ನಿನ್ನೆ ನೀವು ರಾತ್ರಿ ಏನಂದ್ರಿ?
ಒಬ್ರು ಮಾತಾಡ್ಬೇಕು.
ನೀವು ಏನಂದ್ರಿ, ಒಂದ್ಸಲ ಟೆಸ್ಟ್ ಮಾಡ್ಲಿಕ್ಕೆ ಇದು ಉಂಟು ಅಂತ ಹೇಳಿದ್ರೆ ನಾನು ಕೇಳಿದೆ, ರಾತ್ರಿ ತನಕ ಮಾಸ್ಕ್ ಇರ್ತದೆ ಅಂತ ಹೇಳಿದ್ರೆ ಹೌದು ಅಂತ ಹೇಳಿದ್ರು. ಹೇಳಿದೆ ನಾನು ಕೇಳಿದ್ದೇನೆ, ಬೆಳಿಗ್ಗೆ ಇರಬಾರ್ದು ಅಂತ ಹೇಳಿದ್ದೇನೆ.
ಎಲ್ಲಿ ಬನ್ನಿ ಸರ್, ತೋರಿಸ್ತೇನೆ ಅಲ್ಲಿ.
ಎಂಬತ್ತು ಭಾಗ ಕಮ್ಮಿ ಆಗಿದೆ.
ಏನು ಎಂಬತ್ತು ಭಾಗ ನೀವು
ಬಂದು ಅಂತ ಕೇಳಿದ್ರಲ್ಲ, ಅವ್ರು ಕೇಳಿ ನೀವು ನಿನ್ನೆ ಇರೋಕ್ಕಿಂತ
ನಿಮ್ಗೆ ಒಂದು ವಿಷಯ ಹೇಳ್ತೆ ಕೇಳಿ,
ಒಂದ್ ಮಿನಿಟ್ ಮಾತಾಡಿ, ಅವ್ರು ಮಾತಾಡಿ ತಾಳು.
ನಿನ್ನೆ ನೀವು ಬಂದಾಗ ಸ್ಮೆಲ್ ಭಾಳ ಇತ್ತು, ನೀವು ಯಾರೂ ಮಾಸ್ಕ್ ಮಾಸ್ಕ್ ಹಾಕೊಂಡಿಲ್ಲ. ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ಸ್ಮೆಲ್ ಬರಲಿಲ್ಲ ಅಂತೇಳಿ. ನನಗೆ ಸ್ಮೆಲ್ ಬಂತು, ನಾನು ಹೆಂಗೋ ತೊಳ್ಕೊಂಡೆ, ನಮ್ಮ ಡ್ರೈವರು ಖರ್ಚು ಬಿಟ್ಕೊಂಡ. ನೀವು ಮುಂದಾದ್ರೆ ಏನು ಮಾಡ್ತೀರಿ ಕೇಳಿದ್ರೆ ಮಾಸ್ಕ್ ಹಾಕೊಂತೀರಿ, ಅದು ಮತ್ತೆ ಎಂಥದ್ದು ಕವರ್ ಹಾಕೊಂತೀರಿ. ನನಗನ್ಸ್ ಹಾಗನ್ನಿಸ್ತದೆ. ಯಾಕಂದ್ರೆ ನಿನ್ನೆ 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 ಪ್ರಕಾರ ಸಂಜೆಗೆ ರಾತ್ರಿ ಹೋಗ್ಬಿಡ್ತದೆ ಅಂತ ಹೇಳಿದ್ರು. ನಾನು ಮೊದಲೇ ಹೇಳಿದ್ದೇನೆ ನೋಡಿ, ರಾತ್ರಿ ತನಕ ಇತ್ತು ಅಂತ ಹೇಳಿದ್ರೆ ಓಕೆ, ನಾಳೆ ಬೆಳಿಗ್ಗೆನೂ ಮತ್ತು ಇದೇ ಆ, ಆ, ಇದಾಯಿತು ಅಂತ ಹೇಳಿದ್ರೆ ಸಮಸ್ಯೆ ಆಗ್ತದೆ ಅಂತ ಯಾಕಂದ್ರೆ ಹೇಳಿದ್ದೇನೆ ನಾನು. ಈಗ ಒಂದ್ಸಲ ನೀವು ತುಂಬಿದ್ರಲ್ವಾ, ಅದು ಮತ್ತೆ ಇನ್ನು ಯಾವಾಗೂ ಮಾಡೋದಿಲ್ವಾ?
ಇಲ್ಲ ಸರ್, ಇನ್ನು
ಯಾವ ಗ್ಯಾರಂಟಿ ಮೇಲೆ ಹೇಳ್ತೀರಿ?
ಅಂದ್ರೆ ಅದು ಅವಶ್ಯಕತೆ ಇಲ್ಲ, ಫಸ್ಟ್ ಒಂದ್ಸಲ ಮಾತ್ರ, ಇನ್ನು ನೆಕ್ಸ್ಟ್
ಅಲ್ಲ ರೀ, ನೀವು
ಬೋರ್ಡ್ ಹಾಕ್ಬಿಡಿ ಸರ್, ಆಸ್ತಮಾ ಇರೋರು ಅವ್ರು ಹೋಗ್ಬಿಡ್ಲಿ, ಊರಿಂದ ಆಚೆ ಹೋಗ್ಬಿಡ್ಲಿ ಸರ್, ದಯವಿಟ್ಟು ಸತ್ತೋಯ್ತಾರೆ ಸರ್.
ಹೇಳಿದ್ರೆ ಸರ್ ಲಾಸ್ಟ್ ಮಾಡೋದು.
ಎಲ್ಲಿಗೆ ಹೋಗ್ಬೇಕು?
ಮೂರ್ನಾಲ್ಕು ಸರಿ ಹೋಗ್ಕೊಟ್ಟಿದ್ದೀವಿ.
ಎಲ್ಲಿ ಸಾಯ್ಬೇಕು ಸರ್ ಹೇಳಿ? ಅಲ್ಲ, ಆನ್ಸರ್ ಕೊಡಿ. ಈಗ ನೀವು ಕೊಟ್ಟಿರೋದಕ್ಕೆ ಪಂಚಾಯತಿ ಕೊಟ್ಟಿದ್ದೀವಿ, ತಹಸೀಲ್ದಾರ್ ಆಫೀಸ್ ಕೊಟ್ಟಿದ್ದೀವಿ, ಎಮ್ ಎಲ್ ಎ ಅವ್ರು ಕೊಟ್ಟಿದ್ದೀವಿ, ಡಿ ಸಿ ಕೊಟ್ಟಿದ್ದೀವಿ. ಏನು ಆಕ್ಷನ್ ತಗೊಂಡಿದ್ದೀರಾ? ಈಗ ಹೇಳ್ತಾ ಇದ್ರಲ್ವಾ, ಈಗ ಸಮರ್ಥನೆ ಮಾಡ್ಕೋತಾ ಇದ್ದೀರಾ ಅಷ್ಟೇ. ಇಲ್ಲಿ ಇಲ್ಲಿ ಸಮ ಅಷ್ಟೇ ಸಮಾಧಾನ ಜನಕ್ಕೆ. ಏ, ನಿಲ್ಲಿ ಸರ್, ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ ನಾನು ಅಲ್ವಾ?
ಸರಿ.
ಇಲ್ಲಿ.